ತಾಳಿಕೋಟೆ ಪಟ್ಟಣದಲ್ಲಿ ಈ ಬಾರಿ ಶ್ರೀ ಖಾಸ್ಗತೇಶ್ವರ ಜಾತ್ರೆ ಹಾಗೂ ಮೊಹರಂ ಹಬ್ಬ ಜೊತೆ ಜೊತೆಯಾಗಿ ಬಂದಿವೆ. ಎಲ್ಲ ಸಮಾಜದವರು ಕೂಡಿಕೊಂಡು ಶಾಂತಿ ಮತ್ತು ಸೌಹಾರ್ದತೆಯುತವಾಗಿ ಆಚರಿಸಿ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆಯದಂತೆ ನೋಡಿಕೊಳ್ಳಬೇಕೆಂದು ಬಸವನ ಬಾಗೇವಾಡಿ ಪೊಲೀಸ್ ಉಪ ವಿಭಾಗಾಧಿಕಾರಿ ನಂದಗಾವಿ ಹೇಳಿದರು. ರವಿವಾರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಬ್ಬ ಹಾಗೂ ಶ್ರೀ ಖಾಸ್ಗತೇಶ್ವರ ಜಾತ್ರೆ ನಿಮಿತ್ತ ನಡೆದ ಶಾಂತಿ ಸಭೆಯಲ್ಲಿ ಊರಿನ ಮುಖಂಡರು ಮತ್ತು ಗಣ್ಯ ವ್ಯಕ್ತಿಗಳು ಇನ್ನು ಹಲವರು ಉಪಸ್ಥಿತರಿದ್ದರು. Bureau report, TLK Express News, Talikoti.
Crime PSI ಅವರು ನೇತೃತ್ವದಾಗ ಇವತ್ತೇನು ಸಭೆ ಕರೆದಾರ. ಇವತ್ತು ಒಳ್ಳೆ ಚರ್ಚೆ ಆಗಿದೆ. ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಎಲ್ಲರೂ ಶಾಂತ ರೀತಿಯಿಂದ ಈ ಕಾರ್ಯಕ್ರಮ ಅಂದ್ರೆ ಜಾತ್ರಿನ ನಮ್ಮ ತಾಳಿಕೋಟೆ ಜಾತ್ರೆ ಅಂದ್ರೆ ಯಾವುದೇ ಜಾತಿ ಸಂಬಂಧ ಪಡಂಗಿಲ್ಲ. ಜಾತ್ರೆ ಅಂದ್ರೆ ಎರಡು ಜಾತ್ರೆನೇ, ಅದನ್ನು ಜಾತ್ರೆ ಇದನ್ನು ಜಾತ್ರೆ. ಈ ಜಾತ್ರೆಗಳನ್ನ ವಿಜೃಂಭಣೆಯಿಂದ ಮಾಡಿ ತಾಳಿಕೋಟೆ ಒಳಗೆ ಒಂದು ಶಾಂತಿ ಅಂದ್ರೆ ಇಲ್ಲಿ ಜನ ಎಷ್ಟು ಶಾಂತರದಾರಪ್ಪ ಅನ್ನೋದು ಈ 20-25 ವರ್ಷದಾಗ ನಾವು ನೋಡಕತ್ತೀವಿ. ಯಾವ ಒಂದು ಸಣ್ಣ ಯಾವ ಜಾತ್ರೆ ಒಳಗಾಗಲಿ, ಯಾವ ಮುಸ್ಲಿಂ ಹಬ್ಬದಾಗಲಿ, ಯಾವುದ್ರಾಗೂ ಒಂದು ಅಹಿತಕರ ಘಟನೆಗಳು ನಡೆದಿಲ್ಲ. ಅದನ್ನ ನಡೆಯೋದಕ್ಕೂ ನಾವು ಯಾರು ಆಸ್ಪದ ಕೊಡೋದು ಬೇಡ. ಇವತ್ತು ಅಧಿಕಾರಿಗಳು ಹೇಳಿದಾರೆ, ಆ ಸೂಚನೆಗಳನ್ನ ನಾವೆಲ್ಲರೂ ಪಾಲಿಸೋಣ. ಅವತ್ತಿನ ಕಾರ್ಯಕ್ರಮದಲ್ಲಿ ಮುಂಜಾಗ್ರತವಾಗಿ ನಾವು ಯಾರ್ಯಾರ ಮುಖಂಡರುಗಳು ಇಲ್ಲಿ ಸೇರಿರಿ, ಅವರೆಲ್ಲ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮುಂದೆ ನಿಂತ್ಕೊಂಡು ಮಾಡಿದ್ರೆ ಏನು ಸಮಸ್ಯೆ ಆಗಂಗಿಲ್ಲ. ಈಗ ಅವ್ರು 10 ಗಂಟೆ ಹೇಳ್ಯಾರಲ್ಲ ಅಧಿಕಾರಿಗಳು, ಅವ್ರು 9 ಗಂಟೆ ಒಳಗಡೆ ಮುಗಿಸ್ಬಿಟ್ಟೇವೆ ಅಂತಂದ್ರೆ ಅವ್ರಿಗೂ ಒಂದು ಏನ ನಮ್ಮ ಮುಂದಿನ ಸಮಸ್ಯೆಗಳು ಬಂದಾಗ ನಾವು ಅವ್ರಿಗೆ ಹೇಳ್ಕೊಂಡೇವು ಅಂದ್ರೆ ತಾಳಿಕೋಟೆ ಜನ ನಮ್ಮ ಮಾತು ಕೇಳ್ತಾರಪ್ಪ ಅಂತಂದ್ರೆ ಅವರು ತಮ್ಮ ಮುಂದಿನ ಕಾರ್ಯಕ್ರಮದಾಗ ಅವ್ರು ಸಡಿಲಿಕೆ ಕೊಡ್ತಾರೆ. ನಾವು 2 ತಾಸಿನ ಮುಗಿಸ್ತೀವಿ ಅಂದ್ರೆ 4 ತಾಸು ಮಾಡ್ರಿ ಆರಾಮ್ ಚಲೋ ಕಾರ್ಯಕ್ರಮ ಅಂತ. ಅದಕ್ಕೆ ನಾವು ಆಸ್ಪದ ಕೊಡೋಣ. ಎಲ್ಲರೂ ಈಗ ಅವ್ರು ಹೇಳಿದಂಗ ನಾವು ಶಾಂತ ರೀತಿಯಿಂದ ಕಾರ್ಯಕ್ರಮ ನಡೆಸ್ಕೊಡ್ತೀವಿ ಅಂತೇಳಿ ನಾವು ಆಶ್ವಾಸನೆ ಅವ್ರಿಗೆ ಕೊಡ್ತೀವಿ.
ಅವ್ರೀಗ ಒಂದು 18ರಿಂದ 25, 30 ಏಜ್ನವರು, ಅವ್ರಿಗೆ ಏನ್ ಹೇಳಿದ್ರು ಕೇಳಕ್ ಇರಲ್ಲ ಅವ್ರು. ಅವ್ರು ಹೇಳಿದ್ದಾಗ್ಬೇಕಾಗಿದೆ. ಸೊ ಹಿಂಗಾಗಿ ತಾವೆಲ್ಲ ಸಮಾಜದ ಹಿರಿಯರಿರ್ತೀರಿ. ತಾವು ಒಂದು 17ನೇ ತಾರೀಕು ಮೊಹರಂದು ರಾತ್ರಿ 10 ಗಂಟೆಗೆ ಟೋಟಲ್ ಅದು ಎಲ್ಲಿ ಲಾಸ್ಟ್ ಒಂದು ಹೇಳ್ತಕ್ಕಂತಿರಲ್ಲ, ಅದನ್ನು ಒಂದ್ ಸ್ವಲ್ಪ ಜಲ್ದಿ ಅದನ್ನ ಹೇಳ್ಸಿ ತಾವು ರಾತ್ರಿ 10 ಗಂಟೆಗೆ ಕ್ಲೋಸ್ ಮಾಡ್ಬೇಕು. ಈ ಕಡೆ 12 ಗಂಟೆಗೆ ಸ್ಟಾರ್ಟ್ ಆಯ್ತಂದ್ರೆ ಇವ್ರದ್ದು ನೆಕ್ಸ್ಟ್, ಯಾಕಂದ್ರೆ ನಮಗೂ ಒಂದ್ ಸ್ವಲ್ಪ ಒಂದ್ 2 ತಾಸರ ರೆಸ್ಟ್ ಬೇಕು ಅವ್ರಿಗೆ. ನಾವು ಕಂಟಿನ್ಯೂಸ್ ನಾವು ಬಂದೋಬಸ್ತ್ ಮಾಡ್ಬೇಕಾಗುತ್ತೆ. ಸೊ ಹಿಂಗಾಗಿ 3 ದಿವಸ ನಾವು ಕಂಟಿನ್ಯೂಸ್ ಬಿಜಿ ಇರ್ತೀವಿ, ತಾವು ಸಹಕರಿಸಬೇಕು. ಯಾವ್ದೊಂದು ಹಸನ್ ಹುಸೇನ್ ಯಾವ್ದು, ಅದ್ರದ್ದೊಂದ್ ಸ್ವಲ್ಪ ಏನ್ ಲೇಟ್ ಆಗ್ತತಿ, ಅದನ್ನ ಒಂದ್ ಸ್ವಲ್ಪ ನೀವು ಜಲ್ದಿ ಮಾಡ್ಕೊಡ್ಬೇಕು. ಇಲ್ಲಾಂದ್ರೆ ಏನಾಗತ್ತೆ, ಎರಡು ಮಿಕ್ಸ್ ಆಯ್ತಂದ್ರೆ ನಮಗ್ ಕಷ್ಟ ಆಗತ್ತೆ. ಆ ಟೈಮಲ್ಲಿ ಎರಡೂ ಅಸ್ತವ್ಯಸ್ತವಾಗೋದು ಬೇಡ. ವರ್ಷದಾಗ ಒಂದೇ ಸಲ ಬರ್ತೈತಿ, ಜಾತ್ರೆ ಒಂದೇ ಸಲ ಬರ್ತೈತಿ, ಮೊಹರಂ ಒಂದೇ ಸಲ ಬರ್ತೈತಿ. ಸೊ ಅದನ್ನ ನೀವು ಎಷ್ಟಾದ್ರೂ ಗ್ರ್ಯಾಂಡ್ ಆಗಿ ಮಾಡ್ರಿ, ಎಷ್ಟಾದ್ರೂ ಜಾಸ್ತಿ ಭಕ್ತಿಯಿಂದ ಮಾಡ್ರಿ, ಒಂದೆರಡು ತಾಸು ಜಲ್ದಿ ಮುಗಿಸ್ರಿ. ಲಾಸ್ಟ್ ಟೈಮ್ 3-4 ಓ ಕ್ಲಾಕ್ ಅಂದ್ರೂ ಅದು ರಾತ್ರಿ ಯಾರೂ ಇರೋದಿಲ್ಲ, ಅದು ಚಂದ ಕಾಣಂಗಿಲ್ಲ. ಸೊ ಸ್ವಲ್ಪ ನೀವು ಎಲ್ಲರಿಗೂ ಸಹಕಾರ ಮಾಡಿಕೊಟ್ಟು ಒಂದು 10 ಗಂಟೆಗೆ ಮುಗಿಸಿದ್ರಂದ್ರೆ ನಮಗೂ ಬಹಳ ಅನುಕೂಲ ಆಗುತ್ತೆ. ಸೊ ಜಾತ್ರೆದು ಏನಿದೆ, 18 ಮತ್ತೆ 19 ನಮಗೆ ಮೇಜರ್ ಕನ್ಸರ್ನ್ ಇರೋದು, ತಾವು ಎಂದ ಆನೆ ತರ್ತೀರಿ ಅವತ್ತು ಸ್ವಲ್ಪ ನಮಗೆ ತಾವು ಅದಕ್ಕೆ ಸಂಬಂಧಪಟ್ಟ ಒಂದು ರೂಟ್ ಯಾವ್ದು ಹಾಕ್ತಾ ಇದ್ದೀರಿ, ಮತ್ತು ಆ ರೂಟ್ ಅಲ್ಲಿ ಎಸ್ಪೆಷಲಿ ಸ್ವಲ್ಪ ರೆಡ್ ಕಲರ್ ಏನಾರು ಬ್ಯಾನರ್ ಗೀನರು, ಮತ್ತೆ ಅದನ್ನ ನಡೆಸೋರಂತ ಮಾವುತರು, ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು, ಅದಕ್ಕೆ ಸ್ವಲ್ಪ ಈಗಲೇ ಜಲ್ದಿನೇ ಇಂಟಿಮೇಷನ್ ಕೊಟ್ಟು ಅವ್ರಿಗೆಲ್ಲರಿಗೂ ಮೊದಲಿಗೆ ಒಂದು ಆನೆನೂ ಒಂದು ಅಥವಾ 2 ದಿವಸ ಮೊದಲೇನೆ ತರೋ ಥರ ಅದನ್ನೆಲ್ಲ ಒಂದು ಸ್ವಲ್ಪ ಇದು ಮಾಡಿ. ಯಾಕಂದ್ರೆ ಆನೆದು ಹೆಂಗಂದ್ರೆ ಈಗ ಒಂದ್ 2 ದಿವಸ ಮೊದಲು ತಂದು ಇಲ್ಲಿ ಕ್ಲೈಮೇಟ್ಗೆಲ್ಲ ಹೊಂದ್ಕೋಬೇಕು. ಸ್ವಲ್ಪ ಏನಾದ್ರು ಅವತ್ತೊಂದು ಮಳೆ ಗಿಳೆ ಆಯ್ತಂದ್ರೆ, ಮೊನ್ನೆ ರೀಸೆಂಟ್ ಆಗಿ ಒಂದು ಇಲ್ಲಿ ಶೃಂಗೇರಿ ಒಳಗೆ ಒಂದು ಆನೆದು ನೀವು ನೋಡಿರ್ಬೇಕು ಎಲ್ಲರೂ, ಸಾಕಿದ ಆನೆನೇ. ಸೊ ಸ್ವಲ್ಪ ಅವು ವೈಲ್ಡ್ ವೈಲ್ಡ್ ಅನಿಮಲ್ಸ್ ಮಾವುತನೇ ಹೊಡೆದಿದೆ ಮೊನ್ನೆದು. ಸೊ ಸ್ವಲ್ಪ ಅದನ್ನ ಒಂದ್ ಸ್ವಲ್ಪ ಕೇರ್, ಯಾಕಂದ್ರೆ ನಮಗೆ ಆನೆದ ಉಳಿದದ್ ನಾವು ನೀವು 10,000 ಅಲ್ಲಿ 20,000 ಜಾಸ್ತಿ ಜನ ಬಂದ್ರೆ ನಾವು ಮ್ಯಾನೇಜ್ ಮಾಡ್ತೀವಿ. ಯಾಕಂದ್ರೆ ಆನೆ ಕಂಟ್ರೋಲ್ ಆಗಂಗಿಲ್ಲ. ಹಳ್ಳಿ ಮತ್ತೆ ಸಿಟಿ ಬೇರೆ ಜಾಗ ಅಷ್ಟೇ, ಏನು ಕಡಿಮೆ ಕಡಿಮೆ ರೋಡ್ ಇರ್ತವೆ, ಸಣ್ಣ ರೋಡ್ ಇರ್ತವೆ. ಸೊ ಅಲ್ಲಿ ಜನ ಇರ್ತಾರೆ. ಸೊ ಅದರ ಸಲುವಾಗಿ ಅದೊಂದು. ಅದನ್ನ ಬಿಟ್ರೆ ನನಗನ್ಸಿದ ಮಟ್ಟಿಗೆ ನಮ್ಮ PS ಅವರು ಹೇಳಿದ್ದಾರೆ, ಮೊಹರಮಲ್ಲಾಗ್ಲಿ ಅಥವಾ ಜಾತ್ರೆಯಲ್ಲಾಗ್ಲಿ, ನಾನು ಹೋದಲ್ಲೆಲ್ಲ ಹೇಳ್ತಾ ಇದ್ದೀನಿ, ಬಟ್ ಯಾಕೋ ಈ ಕಡೆ ಆ ಕಲ್ಚರು, ಹಳೆ ಜಾತ್ರೆಗಳು, ಹಳೆ ಮೊಹರಂ ಮಾಡೋದು ಬಿಟ್ಟು ಬರೀ ಡಿಜೆ ಹಚ್ಚಿ ಹಚ್ಚಿ ಹಾಳು ಮಾಡ್ತಾ ಇದ್ದಾರೆ. ಜಾತ್ರೆ ಬಿಟ್ಟು ಅದು ಡಿಜೆ ನಾನು ಯಾಕೆ ಬೈತೀನಿ ಅಂದ್ರೆ, ಡಿಜೆ ಹಚ್ಚಿದ್ರೆ ಅದರಲ್ಲಿ ಸೇರುವಂತ 10 ಜನರಲ್ಲಿ 9 ಜನ ಕುಡಿದು ಬಂದು ನಿಲ್ತಾರೆ. ಅಲ್ಲಿ 9 ಜನ ಬಂದು ಕುಡಿದು ನಿಲ್ತಾರೆ. ಲಾಸ್ಟಿಗೆ ಹೆಂಗಿದ್ರೆ ನೀವು ಯಾರು ಆರ್ಗನೈಸರ್ ಇರ್ತಾರೆ, ನಿಮ್ ಕಂಟ್ರೋಲ್ಗೆ ಸಿಗಂಗಿಲ್ಲ ಅವರು. ಸೊ ನನಗನ್ನಿಸ್ತದೆ ಮಠದಲ್ಲಿ ಯಾವುದೇ ಆ ರೀತಿ ಒಂದು ಡಿಜೆ ಗೀಜೆ ಯಾವ್ದು ಹಚ್ಚಂಗಿಲ್ಲ ಅಂತ. ಅದನ್ನು ಬಿಟ್ರೆ 2 ದಿವಸ ನಿಮ್ದು, ನಿಮ್ದಲ್ಲ ನಮ್ದು ಮೊಹರಮ್ಮದ ಆಗ್ಲಿ ಅಥವಾ ಖಾಸಗತೇಶ್ವರ ಮಠದ ಪ್ರೊಸೆಷನ್ ಇದ್ದಾಗ ನಮಗೆ ಮೊದಲನೇ ರೂಟ್ ಹೇಳಬೇಕು, ಯಾವ ರೂಟು, ಯಾವ ಕಡೆಯಿಂದ ನೀವು ಅದನ್ನ ಮಾಡ್ತಾ ಇದ್ರಿ ಅಂತ.